Happy Deepavali Chini.
Happy Deepavali ಅಮ್ಮ. ವಾವ್, ಪಟಾಕಿ.
ಹ್ಮ್
ನಾನು ಮಾಡ್ತೇನೆ, ನಾನು ಮಾಡ್ತೇನೆ.
ಎಸ್, ಇಟ್ಕೋ ಇಟ್ಕೋ, ಇಲ್ಲಿ ಇಟ್ಕೋ. ಹ್ಯಾಪಿ ದೀಪಾವಳಿ.
Happy Deepavali.
ಚಿಕ್ ಹ್ಯಾಪಿ ದೀಪಾವಳಿ ಚಿನ್ನಿ.
Happy Deepavali ಅಮ್ಮ.
ಹ್ಮ್ ಹ್ಯಾಪಿ ದೀಪಾವಳಿ ಬಾಲಿ. ಹ್ಯಾಪಿ ದೀಪಾವಳಿ.
ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ, ಇವತ್ತು ದೀಪಾವಳಿ ಹಬ್ಬದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ಐದು ದಿನ ಅಂತಲೇ ಎಲ್ಲ ಹಬ್ಬ ಎಲ್ಲ ಶುರು ಆಗುತ್ತೆ. ನೀರು ತುಂಬ ಹಬ್ಬ ಇರ್ಬೋದು, ಧನತ್ರಯೋದಶಿ ಇರ್ಬೋದು, ಪ್ರತಿಯೊಂದು ಮೊದಲೇ ಶುರು ಆಗ್ಬಿಡುತ್ತಲ್ವ.
ಅಲ್ಲೋಡ ಪುಷ್ಪ.
ಸೊ ಅದನ್ನೆಲ್ಲನೂ ಕೂಡ ರಿಚುವಲ್ ಪ್ರಕಾರನೇ ಮಾಡಿದೆ. ನಾನು ಅವತ್ತೇ ಧನತ್ರಯೋದಶಿ ದಿನವೇ ಲಕ್ಷ್ಮಿ ಕೂರಿಸ್ಬಿಡ್ತೀನಿ.
ಎಸ್ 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 ಅಲ್ಲಿ ಹಿಂದೆ ದೀಪ ಐತೆ, ಬಾಯಿ ಕಡೆಗೆ
ಅದಾದಮೇಲೆ ಆಗ್ಲಿಂದನೇ ದಿನ ಏಳು ಕೈಲಿ ಒಂದೊಂದು ಸುರ್ಸುರು ಬತ್ತಿ ಹಚ್ಚೋದು. ಸೊ ಆ ಥರ ಎಲ್ಲ ದಿನ ಪಟಾಕಿ ಹೊಡೆಯೋದು ಮತ್ತು ಈಚೆನೂ ದೀಪ ಹಚ್ಚೋದೆಲ್ಲನೂ ಕೂಡ ನಾನು ಅಷ್ಟು ದಿನವೂ ಐದು ದಿನವೂ ಕೂಡ ಮಾಡ್ತೀನಿ ಅಂತ ಹೇಳ್ಬೋದು.
ತಾಮನಿ ಒಂದು.
ಹ್ಯಾಪಿ ದೀಪಾವಳಿ ಅಮ್ಮಮ್ಮ.
ಆಗೋಯ್ತಾ? ಇರೋದು ಹಿಂದೆ ದೀಪ ಐತೆ ಚಿನ್ನಿ.
ನೋಡಿ, ಅದಾದಮೇಲೆ ಜಾಸ್ತಿ ಏನು ನಾವು ತುಂಬ ಸೌಂಡ್ ಆಗೋಂಥ ಪಟಾಕಿಗಳನ್ನ ತಗೊಳ್ಳಲ್ಲ. ಏಕೆಂದರೆ ಈ ಸರಿ ತುಂಬಾ ಲಿಮಿಟೆಡ್ ಅಂತಂದರೆ ಬರೀ ಈ ಥರ ಫ್ಲವರ್ ಪಾಟು ಮತ್ತು ಸುರ್ಸುರು ಬತ್ತಿ ಇಂಥವು ಮಾತ್ರ ತೊಗೊಂಡಿದ್ದು. ದೀಪ ಎಲ್ಲ ಹಚ್ಚಿದೆ, ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದೆ. ಕಲರ್ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಬೆಳಗ್ಗೆನೇ ರಂಗೋಲಿ ಬಿಟ್ಟಿದ್ದು ತುಂಬ ಚೆನ್ನಾಗಿ ಹಂಗೆ ಇತ್ತು. ಮತ್ತೇನು ಅದನ್ನು ಒರೆಸೋದು ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟೆ. ಆವತ್ತಿನ ದಿನ ದೇವ್ರ ಮನೆ ಹತ್ರನಾದರೂ ಹಾಕೋಣ ಅಂತಂದರೆ ಅವತ್ತು ತುಂಬಾ ಮಳೆ, ಸಖತ್ ಮಳೆ ಅವತ್ತು ದೀಪಾವಳಿ ಹಬ್ಬದ ದಿನ ಮೈಸೂರಲ್ಲಂತೂ. ಸೊ ಅದಕ್ಕೇ ನಾನು ಸುಮ್ಮನೆ ನಾಮಕಾವಸ್ಥೆಗೆ ಒಂದು ಸುರ್ಸುರು ಬತ್ತಿ ಹಚ್ಚಿಸ್ಬಿಟ್ಟು ಒಳಗಡೆ ಕರ್ಕೊಂಬಿಟ್ಟೆ, ದೀಪ ಹಚ್ಬಿಟ್ಟು. ಎಲ್ಲರೂ ಅದ್ರ ಮಾರನೆಗೆ ಪಟಾಕಿ ಹೊಡೆದ್ರು ಅಂತ ಹೇಳ್ಬೋದು ಈ ಸೈಡೆಲ್ಲ. ಯಾಕೆಂದರೆ ತುಂಬ ಹೆವಿ ಮಳೆ ಇತ್ತು. ಅದು ಬಿಟ್ಟರೆ ಹನ್ನೊಂದು ಗಂಟೆ ಮೇಲೆ ಮಳೆ ನಿಲ್ತು. ನೋಡಿ, ಆ ದೀಪಾವಳಿ ಅಂದ ತಕ್ಷಣವೇ ಸ್ವೀಟ್ಸ್ ಎಲ್ಲ ಕೊಟ್ಟಿರ್ತಾರೆ ನಮ್ಮ ಮನೆಯವರ ಆಫೀಸಲ್ಲಿ ಅಥವಾ ಅವ್ರ ಕಂಪನೀಲಿ ಎಲ್ಲರಿಗೂ ಕೂಡ ದೀಪಾವಳಿ ಸ್ವೀಟ್ಸ್ ಬಂದೇ ಬರುತ್ತೆ. ಸೊ ಅದನ್ನು ತಂದಿದ್ದರು, ರಸಗುಲ್ಲ ಮತ್ತು ಗುಲಾಬ್ ಜಾಮೂನು. ನನಗೆ ಜಾಮೂನೇನು ಹೊರಗಡೆ ನೀವು ಹೆಂಗೆ ಮಾಡಿಕೊಟ್ರು ಹೊರಗಡೆದು ರೆಡಿಮೇಡ್ ನನಗೆ ಇಷ್ಟ ಆಗಲ್ಲ. ಗುಲಾಬ್ ಇದು ಮಾತ್ರ, ರಸಗುಲ್ಲ ಮಾತ್ರ ತುಂಬ ಚೆನ್ನಾಗಿತ್ತು.
ಹಲ್ದಿರಾಮ್ಸ್.
Rasgulla.
Wow, this is my favourite rasgulla.
So ನಮ್ಮ ಮನೆಯವ್ರು ಲಾಸ್ಟ್ ವೀಕ್ ಬಂದಿದ್ದಾಗಲೇ ತೊಗೊಂಬಂದು ಕೊಟ್ಟಿದ್ರು. ಏಕೆಂದರೆ ಇವಾಗ ಹಬ್ಬಕ್ಕೆ ಅಂತ ಅವರು heavy busy ಇರ್ತಾರೆ.
And for you gulab
ಸೊ ಅವರು ಹಬ್ಬಕ್ಕೆ ಬರೋಕ್ಕಾಗಲ್ಲ, ಹಬ್ಬ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಅಂತಂದರು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಆ ಥರ ಇದ್ದಾಗ ಸೊ ಅದೇನೇ ಸ್ವೀಟ್ಸ್ ಎಲ್ಲ ತೊಗೊಂಡ್ವಿ. ಮಾಮೂಲಿ ಮನೇಲಿ ಹಬ್ಬದ ದಿನ ಏನಾದರೂ ಪಾಯಸ ಗೀಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಆಮೇಲೆ ನೋಡಿ ದೇವ್ರಿಗೆ ಪೂಜೆ ಎಲ್ಲ ಆಯಿತು. ದೇವ್ರಿಗೆ ತುಪ್ಪದ ದೀಪ ಎಲ್ಲ ಹಚ್ಚಿದೆ, ಲಕ್ಷ್ಮಿ ಕೂರಿಸಿದೆ. ನಾನು ಈ ಕಳಶ ಮಾತ್ರ ಅಕ್ಕಿ ಕಳಶನೇ ಇಡೋದು ನಾನು ಈ ಥರ ಈ ಒಂದು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಯಲ್ಲಿ.
ಸ್ಕೂಲಲ್ಲಿ ಕೊಟ್ಟಿದ್ರಲ್ಲ, ಹಾಂ, ಆ ದೀಪ ಇದು.
ಬೇರೆ ಟೈಮಲ್ಲಿ ನೀರು ಕಳಶ ಇಡ್ತೀನಿ. ಅದಾದಮೇಲೆ ನಾವೇನು ಅದನ್ನು ಯಂತ್ರ ಬರೆದಿರ್ತೀವೋ ಅದನ್ನು ಪ್ರತಿ ವರ್ಷ ರಿನಿವಲ್ ಮಾಡ್ತೀನಿ ಈ ಟೈಮಲ್ಲೇ, ಅಂದರೆ ಧನತ್ರಯೋದಶಿ ದಿನ.
ಬಂತು. ಹಿಡ್ಕೊ ಹಿಡ್ಕೊ, ಗಟ್ಟಿಯಾಗಿ ಹಿಡ್ಕೊ, ಏನಾಗಲ್ಲ. ಹ್ಯಾಪಿ ದೀಪಾವಳಿ.
ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳ್ಬೋದು. ಅಮಾವಾಸ್ಯೆ ಪೂಜೆ ಮತ್ತು ಧನತ್ರಯೋದಶಿ ಪೂಜೆ ಪ್ರತಿಯೊಂದುವೆ.
ನೋಡಿ ಚಿನ್ನಿ, ಇಲ್ಲಿ ನೋಡು ಬಂಡು.
ಸೊ ಏಳು ದಿನ ಪ್ರತಿದಿನ ಐದು ದಿನವೂ ಇದು ಯಾವ್ಯಾವತ್ತು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಯಾಪಿ ದೀಪಾವಳಿ ಚಿನ್ನಿ.
ಸೊ ಮಧ್ಯದಲ್ಲಿ ಒಂದೊಂದು ಒಂದೊಂದು ದಿನ ಹಚ್ಚಿಸ್ತಾ ಇರೋದು. ಸೊ ಈ ಈ ಒಂದು
ಹ್ಞೂ ಸೂಪರ್.
ದೀಪ ಹಚ್ಬೇಕಾದ್ರೆ ಮಾತ್ರ ನಾವು ಹೊಸ ಬಟ್ಟೆ ಎಲ್ಲ ಹಾಕ್ಸಲ್ಲ. ಯಾಕೆ ಅಂತಂದರೆ ಕಿಡಿ ಆರ್ಬಿಡುತ್ತಲ್ವ ಸುಮ್ಮನೆ, ಅದೆಲ್ಲ ಸೇಫ್ ಇರಲ್ಲ. ಅದಕ್ಕೆ ಕಾಟನ್ ಡ್ರೆಸ್ಗಳು ಅಂಥವು ಮಾತ್ರ ಹಾಕ್ಸೋದು.
ಚಿಕ್ಕದು ಅದು.
ನನಗೂ ಫ್ಲವರ್ ಪಾಟು ನಾನು ಹಚ್ಚಲಿಲ್ಲ, ನಾವು ಅಮ್ಮನ ಕೈಲಿ ಹಚ್ಚಿಸ್ದೆ. ನಾನು ಬರೀ ಬಿಜ್ಲಿ ಪಟಾಕಿ ಒಂದು ನಾಲ್ಕೈದು ಹೊಡೆದೆ ಅಷ್ಟೇ, ಇನ್ನೇನಿಲ್ಲ.
ಹಚ್ತಾ? ಬಮ್ಮ ಬಮ್ಮ ಬಂತು.
ಏಕೆಂದರೆ ಮೊದಲಿಂದ ನಾನು ತುಂಬ ಚಿಕ್ಕದ್ರಲ್ಲಿ ಪಟಾಕಿಗಳು ಹೊಡಿತಾಯಿದ್ದೆ, ಅದು ಬಿಟ್ಟರೆ ನಾನು ಸ್ವಲ್ಪ ದೂರನೇ ಪಟಾಕಿಗಳಿಂದ. ಸೊ ಬಿಜ್ಲಿ ಪಟಾಕಿ ಒಂದು ಹೊಡಿತೀನಿ ಅಷ್ಟೇ.
ಬಾ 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 ಚಿನ್ನಿ ಇಲ್ಲಿ.
ಅದು ಬಿಟ್ಟರೆ ಸುರ್ಸುರು ಬತ್ತಿ ಮಾಮೂಲಿ ಅಂಥವು ಮಾತ್ರ ತುಂಬ ಸೇಫಾಗಿರೋಂಥದ್ದು ಮಾತ್ರ ತೊಗೊಂಡು
ಅಯ್ಯಪ್ಪ, ಕಾಲ್ಗಾರ್ತು ನೋಡ್ದಾ, ಕಾಲ್ಗೆ ಹೆಂಗಾರುತ್ತೆ ಕಿಡಿ. ಹ್ಞೂ ಬಾ ಸಾಕು, ಬನ್ನಿ ಸಾಕು.
ನೋಡಿ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಪಟಾಕಿ ಹೊಡೆಯುವಾಗ ಮಾತ್ರ ಸ್ವಲ್ಪ ಸೇಫಾಗಿ ಬಟ್ಟೆ ಹಾಕ್ಕೊಂಡಿರಬೇಕು. ಇದು ದೀಪಾವಳಿ ಹಬ್ಬದ ದಿನ ವ್ಲಾ ಬೆಳಗ್ಗೆನೆ ಮತ್ತೆ ಪೂಜೆ ಎಲ್ಲ ಮಾಡಿ ಪಾಪು ಕೈಲೂ ಕೂಡ ಆರತಿ ಎಲ್ಲ ಮಾಡಿಸ್ದೆ.
ಹೇಳು ಲಕ್ಷ್ಮಿ ಆ ಸಾಂಗ್ ಹೇಳು. ಲಕ್ಷ್ಮೀ ಬಾರಮ್ಮ.
Lakshmi Baramma.
ಹ್ಞೂ
ಸೊ ಅವಳು ಕೂಡ ಮಾಡಿದ್ಲು. ಬೆಳಗ್ಗೆನೇ ರೆಡಿ ಮಾಡಿಸಿದೆ, ಏಕೆಂದರೆ ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡೋಣ ಅಂತ.
ಚಿನ್ನಿ ಇಲ್ಲಿ ಬಂಡು ಫೋಟೋ ಬೇಗ ಬಾಯ್ಲಿ
ಅದ್ರ ಹಿಂದಿನ ದಿನ ಅಮಾವಾಸ್ಯೆ ದಿನ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ನೋಡಿ ಇವತ್ತಿನ ದಿನ ಹಬ್ಬದ ದಿನ ನಮ್ಮಮ್ಮ ರಂಗೋಲಿ ಹಾಕಿದ್ರು ಈಚೆ.
ನೋಡಿಲಿ ನೋಡಿಲಿ.
ಅದೆಲ್ಲ ನಾನು ಮೊದಲೇ ಹಾಕಿದ್ದಿದ್ದು ಹಿಂದಿನ ದಿನಗಳಲ್ಲಿ ನರಕ ಚತುರ್ದಶಿ ಸೊ ಆ ಟೈಮಲ್ಲಿ. ಆಮೇಲೆ ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ನಾವು ಅಮಾವಾಸ್ಯೆ ದಿನ ಹೋಗಬೇಕಾಗಿತ್ತು, ಬಟ್ ಆಗಲಿಲ್ಲ. ಆವಾಗ ನನ್ನ ಕಸಿನ್ಗೆ ಪಾಪ ಆಗಿತ್ತು ಅಂದ್ಬಿಟ್ಟು ಅಲ್ಲಿ ನೋಡೋಕೆ ಹೊಟ್ಟೋಗಿದ್ವಿ. ಸೊ ಇನ್ನೇನು ಹಾಸ್ಪಿಟ್ಲಿಂದ ಬಂದು ಏನು ಹೋಗೋದು ಅಂತ ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಸೊ ಅದಕ್ಕೇ ಹಬ್ಬದ ದಿನ ಹೋಗ್ಬಿಡೋಣ ಅಂತ ಬೆಳಗ್ಗೆ ತಿಂಡಿನೂ ತಿಂದಿರಲಿಲ್ಲ. ತಿಂಡಿ ರೆಡಿಯಾಗಿತ್ತು. ಇಡ್ಲಿ ಎಲ್ಲ ಮಾಡಿ ಇಟ್ಬಿಟ್ಟು ನಮ್ಮ ಅಮ್ಮನೇ ಮಾಡಿಟ್ಟಿದ್ರು ಇಡ್ಲಿ ಮತ್ತು ಗೊಜ್ಜನ್ನ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡಿದ್ವಿ. ಸೊ ದೇವಸ್ಥಾನಕ್ಕೂ ಕೂಡ ಎಲ್ಲ ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ಅಲ್ಲಿ ಚಕ್ಲಿ ಪ್ರಸಾದ ಕೊಡ್ತಾರಲ್ಲ, ಸೊ ಅದನ್ನು ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ವಿ. ಆಮೇಲೆ ಇವಳಿಗೊಂದು ಯಂತ್ರ ಕಟ್ಟಿಸ್ದೆ. ಆಮೇಲೆ ಭಾನುವಾರ ಕೋಲ ನಡೆಯುತ್ತೆ, ಸೊ ಅದಕ್ಕೆ ದುಡ್ಡು ಕೊಡ್ಬೋದಾಗಿತ್ತು ಏನಾದ್ರೂ, ಸೊ ಅದೊಂದು ದುಡ್ಡು ಕೊಟ್ಟೆ. ಈ ಸಂಡೇ ಅಂದರೆ ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇವತ್ತು ಈವ್ನಿಂಗ್ ಕೋಲ ಇದೆ, ಸೊ ಇವತ್ತು ಹೋಗಬೇಕು. ಆಮೇಲೆ ಅಲ್ಲಿ ನಮ್ಮ ಪಾಪುಗೆ ಎಳ್ನೀರು ಕೊಟ್ಟರು ಒಂದು.
ಅದನ್ನು ಈಸ್ಕೊಂಡು ಬಂದ್ವಿ. ಸೊ ಆಮೇಲೆ ನೋಡಿ ಬಂದ ತಕ್ಷಣ ಮನೇಲಿ ಫಸ್ಟು ತಿಂಡಿ ತಿನ್ಕೊಂಡ್ವಿ. ಯಾಕೆಂದರೆ ಅಲ್ಲೆಲ್ಲ ಪೂಜೆ ನಾವು ರೆಡಿಯಾಗಿ ಅಲ್ಲಿ ಮನೇಲಿ ಪೂಜೆ ಮಾಡಿ ಅಲ್ಲೋಗೆಲ್ಲ ಮಾಡ್ಕೊಂಬಂದಿದ್ವಲ್ಲ, ಸೊ ಅದಕ್ಕೋಸ್ಕರ ಲೇಟ್ ಆಗಿಬಿಡುತ್ತೆ ಅಂತ ಅಂತಂದ್ಬಿಟ್ಟು ಮೊದಲೇ ರೆಡಿ ಮಾಡಿಟ್ಟಿದ್ವಿ. ಬಂದ ತಕ್ಷಣ ತಿಂಡಿ ತಿನ್ಕೊಂಡ್ವಿ. ಸೊ ದೀಪಾವಳಿ ಹಬ್ಬದ ದಿನ ಆಲ್ಮೋಸ್ಟ್ ಇಡ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ.
ಇಡ್ಕೊ ಬೇಗ ಇಡ್ಕೋ ಇಲ್ಲಿ.
ಸೊ ನಮ್ಮಮ್ಮನೂ ಇಡ್ಲಿ ಮತ್ತು ತರಕಾರಿ ಗೊಜ್ಜು ಮಾಡಿದರು. ಸೊ ಅದಾದಮೇಲೆ ಅವತ್ತು ಈವ್ನಿಂಗು ಮತ್ತು ಸುರ್ ತುಂಬ ಮಳೆ ಇತ್ತು.
Happy Deepavali.
ಸೊ ಅದಕ್ಕೋಸ್ಕರ ಮನೆ ಒಳಗಡೆನೆ ಸುರ್ಸುರು ಬತ್ತಿ ಒಂದು ಹಚ್ಚಿಸ್ದೆ ಅಷ್ಟೇ ಹಾಲಲ್ಲಿ.
Happy Deepavali Chini.
Happy Deepavali ಅಮ್ಮ.
ಹಾಲಲ್ಲಿ ಮೀನ್ಸ್ ಇನ್ನೇನು ಡೋರ್ ಹತ್ರನೇ ಅಷ್ಟೇ,
Happy Deepavali. Happy Deepavali.
ಯಾಕೆಂದರೆ ಸೋಫಾ ಎಲ್ಲ ಇರುತ್ತಲ್ವ, ಸೊ ಸೇಫ್ ಇಲ್ಲ ಅಂತ ಅಷ್ಟೇ.
ಬಾಲಿ. ಹಾಂ ಹಾಂ ಹ್ಯಾಪಿ ದೀಪಾವಳಿ.
ಸೊ ಆಮೇಲೆ
ಆಯ್ತಾ? ಹ್ಞೂ ಬಿಟ್ಟು ಕೈ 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 ಕೈ.
ಸೊ ಸುರ್ಸುರು ಬತ್ತಿ ಒಂದು ಹಚ್ಚಿಸ್ದೆ ಅಷ್ಟೇ, ಇನ್ನು ಮಿಕ್ಕಿದೇನು ನಾವು ಇದು ಮಾಡೋಕ್ಕೆ ಹೋಗಲಿಲ್ಲ. ಹೊರಗಡೆ ಒಂದೇ ಒಂದು ಫ್ಲವರ್ ಪಾಟ್ ಇಡೋಕೆ ಹೋದ್ರೂ ತುಂಬ ಒದ್ದೆ ಆಗ್ಬಿಟ್ಟಿತ್ತು.
ಅಲ್ಲಿ ನೋಡು,
ಹಂಗೂ ಒಂದು ಸುರ್ಸುರು ಬತ್ತಿ ಪ್ಯಾಕೆಟು ಖಾಲಿ ಪ್ಯಾಕೆಟ್ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಹಚ್ಚಿಸ್ದೆ ಒಂದು.
ರಾಕೆಟ್ ಇಲ್ಲ ಇವಾಗ.
ಸೊ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಳೆ ಜಾಸ್ತಿ ಇತ್ತು.
ಬಾಯ್ಲಿ ಇಲ್ಲಿ ನೋಡು, ಇಲ್ಲಿ ಮಮ್ಮಿ ನೋಡು.
ಅಮ್ಮ, ರಾಕೆಟ್ ಬೇಕು.
ಹ್ಯಾಪಿ ದೀಪಾವಳಿ ಚಿನ್ನಿ.
ಹ್ಯಾಪಿ ದೀಪಾವಳಿ ಅಮ್ಮ.
ಸೊ ದೇವ್ರ ಮನೆ ಬಾಗ್ಲ ಹತ್ರನೂ ಕೂಡ ದೀಪ ಹಚ್ಬಿಟ್ಟಿದೆ. ಈಚೆನೂ ಕೂಡ ಎರಡು ದೀಪ ಹಚ್ಚಿದೆ ತುಳಸಿ ಕಟ್ಟೆ ಹತ್ರ. ಆಮೇಲೆ ಸ್ವಲ್ಪ ಮಳೆ ನಿಲ್ತು, ಅವಾಗ ಒಂದೆರಡು ಬಿಜ್ಲಿ ಪಟಾಕಿ ಹೊಡೆದೆ.
ಇಲ್ಲಿ ಡಮ್ ಡಮ್ ಅಂತ ಚಿನ್ನಿ ನಡಿ.
ಸೊ ಇದು ನೆಕ್ಸ್ಟ್ ಡೇ ಅಂತ ಅನಿಸುತ್ತೆ ಬಿಜ್ಲಿ ಪಟಾಕಿ ಹೊಡೆದಿದ್ದು, ಅಥವಾ ಅದ್ರ ಹಿಂದಿನ ದಿನಗಳು.
ಹೆಂಗಾಡ್ತು ನೋಡು.
ಒಟ್ಟಿನಲ್ಲಿ ಐದು ದಿನವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ವಲ್ಪ ಸ್ವಲ್ಪ ಪಟಾಕಿಗಳನ್ನ ಹೊಡೆದ್ವಿ ಅಂತ ಹೇಳ್ಬೋದು.
ಅಯ್ಯಪ್ಪ, ಓಡ್ಸೋದಾಗ್ಬಿಡ್ತು ನೋಡಿ ಚಿನ್ನಿ.
ಯಾಕೆಂದರೆ ಅವತ್ತಿನ ದಿನ ಸಖತ್ ಮಳೆ. ಇಲ್ಲಿ ನೋಡಿ ಬ ಇವತ್ತು ಆ್ಯಕ್ಚುಲಿ ಮಳೆ ಇರಲಿಲ್ಲ, ಅದಕ್ಕೇ ಪಟಾಕಿ ಹೊಡೆದಿದ್ದು. ಸೊ ಹಬ್ಬದ ದಿನ ಅಂತೂ ಹೆವಿ ಮಳೆ ಇತ್ತು.
ಬಂತು ಬಂತು ಬಂತು.
ಸೊ ಐದು ದಿನವೂ ದೀಪ ಹಚ್ಚಬೇಕಲ್ವಾ, ಸೊ ಅದಕ್ಕೋಸ್ಕರನೇ. ಸೊ ಆಮೇಲೆ ದೇವ್ರು ಕೂರಿಸಿದ್ದೆಲ್ಲನೂ ನಾವು ಗುರುವಾರ ನಾವು ಕದಲ್ಸಿದ್ವಿ. ಯಾಕೆಂದರೆ ಶುಕ್ರವಾರ ಮಾಡೋಕ್ಕೆ ಕದಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಗುರುವಾರ ಈವ್ನಿಂಗ್ ಅಷ್ಟರಲ್ಲಿ ಕದಲ್ಸ್ಬಿಟ್ಟು ಮಾಮೂಲಿ ನಮ್ಮದು ಮನೆ ದೇವ್ರ ಕಳಶ ಏನಿದೆ ಅದನ್ನು ಇಟ್ಟೆ. ಸೊ ನೋಡಿ, ಇದೆ ಒಂದೊಂದು ಹಬ್ಬ ಆದಮೇಲೆ ಒಂದೊಂದು ಹಬ್ಬಗಳು ಬರುತ್ತೆ, ಅದನ್ನೆಲ್ಲ ಮಾಡಬೇಕು.
ಹ್ಮ್ ಬಾಯ್ ಇವಾಗ ಸುರ್ ಸುರ್ ಬತ್ತಿ ಹಚ್ಬಿಡು ಬಾ.
ಸೊ ಇದನ್ನೆಲ್ಲ ನಾವು ನಿಜವಾಗ್ಲೂ ಎಂಜಾಯ್ ಮಾಡಿಕೊಂಡು ಮಾಡೋ ಅಂಥದ್ದು ಇದೆಲ್ಲ.
ಬಾ ಕಂದ.
ಸೊ ನಾನು ಈ ಕಳಶಕ್ಕೆ ದೇವ್ರದ್ದು ಲಕ್ಷ್ಮೀ ಮುಖವಾಡ ಹಾಕಿದ್ದೆ.
ಎಸ್,
ಸೊ ಮೂರು ಸರಿ ನಾನು ಆ ಥರ ಮುಖವಾಡ ಹಾಕ್ತೀನಿ.
ಇಟ್ಕೋ, ಇಲ್ಲಿ ಇಟ್ಕೋ.
ಒಂದು ವರಮಹಾಲಕ್ಷ್ಮಿ, ಇನ್ನೊಂದು ಈಗ ದೀಪಾವಳಿ ಲಕ್ಷ್ಮಿ, ಇನ್ನೊಂದು ನವರಾತ್ರಿಗಳಲ್ಲಿ ಮಾಡ್ತೀನಲ್ಲ ದೇವ್ರ ಕೂರಿಸ್ತೀನಲ್ಲ ಚಾಮುಂಡೇಶ್ವರಿ.
ಹ್ಯಾಪಿ ದೀಪಾವಳಿ.
ಸೊ ಆವಾಗ ಆ್ಯಕ್ಚುಲಿ ಚಾಮುಂಡೇಶ್ವರಿ ಒಂದು ದುರ್ಗಾ ಮುಖವಾಡ ತರಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ಆಗಲಿಲ್ಲ.
ನೋಡಿ ಇಲ್ಲಿ ವಿಡಿಯೋ ನೋಡಿ. ಹ್ಞೂ
ಸೊ ಅದಕ್ಕೋಸ್ಕರ ಇರೋ ಮುಖವಾಡನೇ ಈ ದೇವ್ರನ್ನ ನೆನ್ ಅಂದರೆ ನೆನ್ ನೆನಪಿಸ್ಕೊಂಡು ಹಾಕಿದೆ ಅಷ್ಟೇ.
ಕೊಡೆ, ಸಾಕು ಕೊಡು, ಸುಟ್ಟಾಗುತ್ತೆ ಕೊಡೆ. ಬಿಸಿ ಬಿಸಿ. ಯಾವಾಗ?
ಸೊ ಅದಾದಮೇಲೆ ಇದು ನೋಡಿ, ಇದು ಹಬ್ಬದ ಹಿಂದಿನ ಒಂದು ದಿನಗಳಲ್ಲಿ ಅವರು ಸ್ಕೂಲಲ್ಲಿ ದೀಪಾವಳಿ ಸೆಲೆಬ್ರೇಷನ್ ಇತ್ತು, ಫ್ರೈಡೇನೋ ಏನೋ ಇತ್ತು. ಸೊ ಅದಕ್ಕೋಸ್ಕರನೇ ಅವತ್ತಿನ ದಿನದ ಒಂದು ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ಈ ಥರ ಚೆನ್ನಾಗಿ ಅವಳಿಗೆ ಲೆಹೆಂಗಾ ಹಾಕಿ ರೆಡಿ ಮಾಡಿಸಿದ್ದೆ. ಲಾಸ್ಟ್ ಇಯರು ಲೆಹೆಂಗಾ ಹಾಕಿದೆ, ಯಾಕೆಂದರೆ ದೀಪಾವಳಿ ಅಂದಮೇಲೆ ಅಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ ಸ್ಕೂಲಲ್ಲಿ. ಸೊ ದೀಪ ಎಲ್ಲ ಇವ್ರ ಕೈ ಕೊಟ್ಟು ಫೋಟೋಸ್ ಎಲ್ಲ ಮಾ ತೆಗೆಸ್ತಾರೆ. ಸೊ ಅದಕ್ಕೆ ದೀಪಾವಳಿಗೆ ನವರಾತ್ರಿಗೆ ಅಂತಂದರೆ ಸ್ವಲ್ಪ ಎತ್ನಿಕ್ ವೇರೇ ಹಾಕಬೇಕಾಗುತ್ತೆ. ಬೇರೆ ಟೈಮಲ್ಲಾದರೂ ಪರವಾಗಿಲ್ಲ, ಏನಾದರೂ ಒಂದು ಫ್ರಾಕ್ಗಳು ಹಾಕ್ಬಿಟ್ರಾಯ್ತು. ಸೊ ದೀಪಾವಳಿ ಈ ಥರ ದೊಡ್ಡ ದೊಡ್ಡ ಹಬ್ಬಗಳು ಅಥವಾ ಸಂಕ್ರಾಂತಿ ಸೆಲೆಬ್ರೇಷನ್, ಸೊ ಇಂಥವಕ್ಕೆಲ್ಲ ಸ್ವಲ್ಪ ನಾವು ಟ್ರೆಡಿಷ್ನಲ್ ವೇರ್ ಹಾಕಬೇಕಾಗುತ್ತೆ. ಸೊ ನಾವು ಹಿಂದಿನ ದಿನವೇ ಎಲ್ಲ ಬಟ್ಟೆಗಳು ಇರ್ಬೋದು, ಅವಳು ಏನೇನೆಲ್ಲ ಐಟಮ್ಸ್ ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕಬೇಕೆಲ್ಲ ತೆಗೆದಿಟ್ಕೊಂಡಿದ್ದೆ. ಸೊ ಇವಳಿಗೂ ತುಂಬ ಇಷ್ಟ ಆಯಿತು, ನಾನೇ ರೆಡಿ ಮಾಡಿದೆ ಆ್ಯಕ್ಚುಲಿ ಅವತ್ತು. ಚೆನ್ನಾಗಿ ಇತ್ತು ಅಂತ ಹೇಳ್ಬೋದು ಅವತ್ತಿನ ದಿನ. ಅವತ್ತೇನು ರಜಾನೂ ಕೂಡ ಇತ್ತು, ನಾನು ಹೋಗಿರಲಿಲ್ಲ ಕಾಲೇಜ್ಗೆ ಅಂತ ಅನಿಸುತ್ತೆ. ಇಲ್ಲ, ಆಮೇಲೆ ಅವತ್ತು ನಿಧಾನಕ್ಕೆ ಲೇಟಾಗಿದ್ದಿದ್ದು. ಸೊ ಸೊ ಅದಕ್ಕೋಸ್ಕರನೇ ಇವಳು ಫಸ್ಟ್ ರೆಡಿ ಮಾಡಿ ಕಳಿಸ್ಬಿಟ್ಟು ಆಮೇಲೆ ನಾನು ರೆಡಿಯಾಗಿ ಕಾಲೇಜ್ಗೆ ಹೋದೆ. ಸೊ ನೋಡಿ, ಇದನ್ನು ಫೋಟೋಸ್ ಹಿಂಗೆ ತೆಗೆದ್ರು ಅವರ ಸ್ಕೂಲಲ್ಲಿ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವ್ರ ಸ್ಕೂಲ್, ಇವ್ರ ಫ್ರೆಂಡ್ಸ್ಗಳಿರ್ಬೋದು, ಪ್ರತಿಯೊಬ್ಬರದ್ದು ಕೂಡ ಫೋಟೋ ಸೆಷನ್ ಇತ್ತು. ಸೊ ನೋಡಿ, ಅವ್ರ ಸ್ಕೂಲ್ದು ಕೂಡ ಇದ್ರ ಜೊತೆಗೆ ಸುಮ್ಮನೆ ಆ್ಯಡ್ ಆನ್ ಮಾಡಿಬಿಟ್ಟೆ. ಆಮೇಲೆ ಸುಮ್ಮನೆ ಏನಕ್ಕೆ ಮತ್ತೆ ಇನ್ನೊಂದು ಸರಿ ಅದನ್ನು ಸಪ್ರೇಟಾಗಿ ಹಾಕೋದು ಅಂತ ಅಂದ್ಬಿಟ್ಟು, ಯಾಕೆಂದರೆ ಎಲ್ಲ ದೀಪಾವಳಿ ಇವೆಂಟ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ಗಳು ಸ್ವಲ್ಪ ಡಿಲೇ ಆಗಿ ಬರ್ತಾಯಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಏನು ಮಾಡೋಕ್ಕಾಗಲ್ಲ, ನೋಡ್ತೀನಿ ಆದಷ್ಟು ವೀಕ್ಲಿ ಎರಡಾದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಒಂದೇ ಮಾತ್ರ ಅಪ್ಲೋಡ್ ಮಾಡೋಕ್ಕಾಗ್ತಾಯಿರೋದು. ಸೊ ಈ ಥರ ಹಬ್ಬಗಳೆಲ್ಲ ಇದ್ದಾಗ ಇದನ್ನಾದರೂ ಅಟ್ಲೀಸ್ಟ್ ಇನ್ ಟೈಮ್ಗೆ ಹಾಕ್ಬಿಟ್ರೆ ನಾರ್ಮಲ್ ಆಗಿರೋದು ಆಮೇಲೆ ಹಾಕೋಬೋದು ಅಂತ ಅಂದ್ಬಿಟ್ಟು ಅಷ್ಟೇ. ನಮ್ಮದು ಕೆ ಸೆಟ್ ವ್ಲಾಗು, ಸೊ ಅದನ್ನೆಲ್ಲ ಕೂಡ ಮಧ್ಯ ಮಧ್ಯೆ ಒಂದೊಂದು ಹಾಕಿದ್ದೆ. ಸೊ ಅದರಲ್ಲೂ ಅಷ್ಟೇ, ಇನ್ನೇನಲ್ಲಿ ಟಿಪ್ಸ್ಗಳು ಎಲ್ಲನೂ ಕೂಡ ಹೇಳಿದ್ದೀನಿ, ಇನ್ನೇನು ಅಲ್ಲಿ ಅಂಥದ್ದೇನು ಇಲ್ಲ, ಇನ್ನೆಲ್ಲ ಪ್ರಿಪ್ರೇಷನ್ ಆಗೋರ ಮೇಲೆ ಡಿಪೆಂಡ್ಸ್ ಅಷ್ಟೇ. ಸೊ ಅದ್ರ ಬಗ್ಗೆ ವೀಡಿಯೋ ಹಾಕಿ ಹಾಕಿ ಅಂತ ಹೇಳ್ತಾರಲ್ಲ, ಅದು ಅದಕ್ಕೋಸ್ಕರ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್, ದೀಪಾವಳಿ ಹಬ್ಬದ ಒಂದು ವ್ಲಾಗ್. ದೀಪಾವಳಿ ಹಬ್ಬ ಎಲ್ಲರ ಒಂದು ಬಾಳಲ್ಲೂ ಕೂಡ ಬೆಳಕನ್ನ ತರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.